ಆಯಿತಾ?
ಕೆಲಸ ಮಾಡೋರ ಪುಣ್ಯವಂತರು ಅಲ್ವಾ ಸರ್?
ಇದೇ ಮತ್ತೆ ಸರಿ ಕೂತಿರೋದಾ?
ಇದೇ ಈಗಲೇ, ನೆನ್ನೆನೂ ಕೂತಿಲ್ಲ.
ಮೇಡಮ್, ಈ ಪಾಳ್ಯ ಪಂಚಾಯಿತಿ ಇಡೀ ರಾಜ್ಯದಲ್ಲೇ ಪ್ರಥಮ ಬಾರಿಗೆ ಅಂತ ಕಾಣುತ್ತೆ ನಾವು ನೋಡಿದ ಮಟ್ಟಿಗೆ. ಈಗ ನಿಮ್ಮ ಅಧ್ಯಕ್ಷತೆಯಲ್ಲಿ ಒಂದು ಲೋಕಾರ್ಪಣೆ ಆಗಿದೆ. ನಿಮಗೇನು ಅನಿಸುತ್ತೆ ಮೇಡಮ್?
ತುಂಬ ಸಂತೋಷ ಆಗುತ್ತೆ ಸರ್. ಇಡೀ ರಾಜ್ಯದಲ್ಲೇ ಮಾದರಿಯಾಗಲಿ ಅನ್ನೋ ಆಶಯನ ಇಟ್ಕೊಂಡು ಎಲ್ಲರ ಸಹಕಾರದಿಂದ, ನಮ್ಮ ಸದಸ್ಯರ ಸಹಕಾರದಿಂದ, ನಮ್ಮ ಅಧಿಕಾರಿ ವರ್ಗದವರ ಸಹಾಯದಿಂದ ಮತ್ತು ಗ್ರಾಮಸ್ಥರ ಸಹಾಯದಿಂದ, ಇಡೀ ನಮ್ಮ ಪಂಚಾಯಿತಿ ಸೇರಿದ ಎಲ್ಲರ ಸಹಾಯ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರ ಸಹಾಯ ಮತ್ತು ಸಹಕಾರದಿಂದ ಈ ರೀತಿ ಒಂದು ಮೂಡಿ ಬಂದಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೂ ಅದು ಒಂದು ಪ್ರೇರಣೆ. ಇನ್ನೊಂದು ಹಾಗೆ ಈ ಒಂದು ಪಂಚಾಯಿತಿಯಲ್ಲಿ ನನ್ನ ಮಾವನವರು ಸಹ ಪ್ರಧಾನರಾಗಿದ್ದರು. ನಮ್ಮ ಯಜಮಾನರು 15 ವರ್ಷ ಸದಸ್ಯರು ಮತ್ತು ಅಧ್ಯಕ್ಷರು ಆಗಿದ್ದಾರೆ. ಅದು ಮತ್ತು ನಮ್ಮ ಕುಟುಂಬದವರೇ ಆದಂಥ ಪ್ರಕಾಶ್ ಅವರು ಸಹ ಅಧಿಕಾರ ಮಾಡಿದ್ದಾರೆ. ಈಗ 5 ವರ್ಷದಿಂದ ನಾವು ಇಲ್ಲಿ ಸದಸ್ಯರಾಗಿ, ಈಗ ಅಧ್ಯಕ್ಷರಾಗಿ ಇದು ಮಾಡಿದ್ದೀವಿ. ನಮ್ಮ ಕುಟುಂಬಕ್ಕೆ ಒಂದು ಋಣ ಥರ ಇದ್ದಿದ್ದನ್ನು ಒಂದು ನಾವು ಈ ಪಂಚಾಯತಿ ವತಿಯಿಂದ ತೀರಿಸಬೇಕು ಅನ್ನೋ ಇದರಲ್ಲಿ ಆಶಯದಲ್ಲಿ ಪ್ರೇರಣೆಯಾಗಿ ಇದನ್ನು ಮಾಡಿದ್ದೀವಿ. ಅದಕ್ಕೆ ನಮ್ಮ ಗ್ರಾಮಸ್ಥರು ಸಹ ತುಂಬ ಎನಾನಿಮಸ್ ಆಗಿ ಎಲೆಕ್ಟ್ ಮಾಡಿ ನಮಗೆ ಸದಸ್ಯರಾಗ್ತೀನಿ ಅನ್ನೋ ಇದೇ ಇರಲಿಲ್ಲ ನನಗೆ, ಆಶಯ ಏನೂ ಇರಲೇ ಇಲ್ಲ. ಆದರೂ ಎಲ್ಲ ತುಂಬ ಹೃದಯದಿಂದ ನನ್ನ ಸದಸ್ಯರು ಮಾಡಿ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ನಾನು ಯಾರನ್ನಾದರೂ ಅಕಸ್ಮಾತ್ ಹೇಳೋದು ಮರ್ತಿದ್ರು, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂತೆ ಎಲ್ಲರಿಗೂ ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ. ಮಾದರಿಯಾದ ಒಂದು ಗ್ರಾಮ ಪಂಚಾಯಿತಿ ಆಗಲಿ, ಇನ್ನೂ ಹೆಚ್ಚಿನ ಅಭಿವೃದ್ಧಿಗಳು ಈ ಪಂಚಾಯಿತಿ ವತಿಯಿಂದ ಆಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.